ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗಾಯತ್ರಿ ಭಟ್ ಅಂತ. ಇವ್ರು ನಮ್ಮ ಯಜಮಾನರು.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ್ ಭಟ್ ಅಂತ.
ನಾವು ಕೆಲವು ದಿನಗಳ ಹಿಂದೆ ಗರ್ಭಪೂರ್ವ ಸಂಸ್ಕಾರ ವರ್ಕ್ಶಾಪ್ನ ಅಟೆಂಡ್ ಮಾಡಿದ್ವಿ ಅಲ್ವಾ?
ಹೌದು.
ನಿಮ್ಗೆ ಹೇಗೆ ಅನಿಸ್ತು ಅದು?
11 ಡೇಸ್ ಅಟೆಂಡ್ ಮಾಡಿದ್ದೆ. 11 ಡೇಸಲ್ಲಿ ಒಂದೆರಡು ದಿನ ಮಿಸ್ ಆಗಿದೆ ಫಾರ್ my personal reasons. ಆದರೆ 11 ಡೇಸು ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ನಾವು ಲೈಫ್ ಸ್ಟೈಲ್ನ ಮೇಯ್ನಾಗಿ ಚೇಂಜ್ ಮಾಡ್ಕೊಂಡ್ವಿ. ನಮ್ಮ ಲೈಫ್ ಸ್ಟೈಲ್ ಕೆಲವೊಂದು ಫುಡ್ ಸ್ಟ್ರಕ್ಚರು, ನಮ್ಮ ಸ್ಲೀಪಿಂಗ್ ಅವರ್ಸು, ಮತ್ತು ನಮ್ಮ ಇಂಟರ್ನಲ್ ಆಗಿ ನಾವು ನಮ್ಗಾಗಿ ನಾವು ಟೈಮ್ ಕೊಡ್ತಿರ್ಲಿಲ್ಲ. ಈ ಸೆಷನ್ I think so ನಮ್ಮದು ಬಾಂಡಿಂಗ್ ಸ್ವಲ್ಪ ಇನ್ನೂ ಸ್ಟ್ರಾಂಗ್ ಆಗಿದೆ ಅನ್ಸುತ್ತೆ ಅಲ್ವಾ?
ಖಂಡಿತ. ಆ್ಯಕ್ಚುಲಿ ಶುಭಾ ಹೆಗಡೆ ಅವರು ಗರ್ಭಪೂರ್ವ ಸಂಸ್ಕಾರನ ಮಾಡ್ತೀನಿ ಅಂತ ಹೇಳಿದವಾಗ ಏನಿರುತ್ತೆ ಇದರಲ್ಲಿ, ಜಸ್ಟ್ ಕೂತು ಅಂದರೆ ಅದ್ರ ಬಗ್ಗೆ ಕೇಳೋದೇನೋ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಇಷ್ಟೊಂದು ಚೇಂಜಸ್ಸು ನಮ್ಮ ಲೈಫ್ ಸ್ಟೈಲಲ್ಲಿ ಆಗುತ್ತೆ ಅಥವಾ ನಮ್ಮ ಬಾಂಡಿಂಗಲ್ಲಿ ಆಗುತ್ತೆ ಅಂತ ಖಂಡಿತವಾಗ್ಲೂ ನಾನಂತೂ ಅಂದ್ಕೊಂಡಿರಲಿಲ್ಲ. 11 ದಿನದ ವರ್ಕ್ಶಾಪ್ ಇತ್ತಲ್ವಾ? 11 ದಿನದ ವರ್ಕ್ಶಾಪಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಸಂಸ್ಕಾರ ಅಂತ ಹೇಳಿ ಕೊಡ್ತಾಯಿದ್ರು. ಪ್ರತಿಯೊಂದು ಬೇರೆ ಬೇರೆನೇ ವಿಷಯ ಇತ್ತು. ಅದರ ಸಂಸ್ಕಾರಕ್ಕಿಂತ ಮುಂಚೆ ನಾವು ಕ್ರಿಯೆಗಳನ್ನು ಮಾಡಿಸಿದ್ರಲ್ವ ಅವ್ರು, ನಮಗೆ ನೆನಪಿದ್ಯಾ?
ಹಾಂ, ಚೆನ್ನಾಗಿದೆ. ಕ್ರಿಯೆಗಳು ಚೆನ್ನಾಗಿತ್ತು. ಅದು ಕೆಲವೊಬ್ರಿಗೆ ರಿಕ್ವೈರ್ಮೆಂಟ್ ಇದ್ರೆ ತಗೋಬೋದು. ಆ್ಯಕ್ಚುಲಿ ಮೇನ್ ಆಗಿ ಅದು ನನಗೆ ಕ್ರಿಯೆಗಳ ರಿಕ್ವೈರ್ಮೆಂಟ್ಗಿಂತ ನೆಸೆಸಿಟಿ ಇದೆ ಅನ್ಸುತ್ತೆ. ಪ್ರತಿಯೊಬ್ಬರು ತಗೊಂಡ್ರೆ ಅವ್ರಿಗೆ not only ಗರ್ಭ ಸಂಸ್ಕಾರಕ್ಕಂತ ಬೇಕಂತನಲ್ಲ, ಎಲ್ಲದಕ್ಕೂ ಆಕ್ಚುಲಿ ಹೆಲ್ಪ್ ಆಗುತ್ತೆ. ನಮ್ಮ ಬಾಡಿ ಫುಲ್ಲು ರೀಸ್ಟಾರ್ಟ್ ಆಗುತ್ತೆ ಆಕ್ಚುಲಿ ಅದ್ರ ತಗೊಳ್ಳೋದ್ರಿಂದ. ಮತ್ತೆ ಅದ್ರ ಜೊತೆಗೆ ಈ 11 ಡೇಸ್ ಪ್ರೋಗ್ರಾಮ್ ನಾನು ತಿಳ್ಕೊಂಡಿದ್ದೆ, ನಮಗೆ ಫುಲ್ ಸ್ಪಿರಿಚುವಲ್ ಆಗಿ ಹೇಳ್ಕೊಡ್ತಾರೆ, ನಾವು ಫುಲ್ ಧ್ಯಾನ ಮಾಡಬೇಕು, ನಿದ್ದೆ ಬರುತ್ತೆ, ಆ ಥರದ್ದೆಲ್ಲ ತಿಳ್ಕೊಂಡಿದ್ದೆ. ಆದರೆ ಆ ಥರ ಏನೂ ಇರಲಿಲ್ಲ. ಫಸ್ಟ್ ಆಫ್ ಆಲ್ ತುಂಬ ಇಂಟ್ರಾಕ್ಟಿವ್ ಆಗಿತ್ತು. ಎವ್ರಿ ಡೇ ಒಂದೊಂದು ಆಕ್ಟಿವಿಟೀಸ್ ಕೊಡ್ತಾ ಇದ್ರು. ಆಕ್ಚುಲಿ ಅದು ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನೇನು ಥರೋಲಿ ಎಂಜಾಯ್ ಮಾಡಿದೆ ಈ ಪ್ರೋಗ್ರಾಮ್ನ. ಮತ್ತೆ ಮೇನಾಗಿ ಈ ಪ್ರೋಗ್ರಾಮ್ನ ನಾನು ಎವ್ರಿ ಡೇ ಫುಡ್ ಸ್ಟ್ರಕ್ಚರ್ನ ಚೇಂಜ್ ಮಾಡಿದೆ. ಎವ್ರಿ ಡೇ ಗುಡ್ ಫುಡ್ ಜೊತೆಗೆ ವೆಜಿಟೇಬಲ್ಸು ಮತ್ತು ಕೆಲವೊಂದು ನಟ್ಸ್ಗಳು, ಹೆಲ್ತಿಗೆ ಏನು ಬೇಕಾಗಿರುತ್ತಲ್ಲ ಆ ಥರದ ಫುಡ್ಗಳನ್ನು ತಗೊಂಡೆ. ಮತ್ತು ನನ್ನ ಜೊತೆಗೆ ಈ ಪ್ರೋಗ್ರಾಮಿಂದ ನನ್ನ ಪರ್ಸನಲ್ ಲೈಫ್ಗೂ ಹೆಲ್ಪ್ ಆಗಿದೆ, ನನ್ನ ವರ್ಕ್ ಲೈಫ್ಗೂ ಹೆಲ್ಪ್ ಆಗಿದೆ. ಹಾಗಾಗಿ ನಾನು ತುಂಬ thank ಮಾಡ್ತೀನಿ ಶುಭಾ ಮೇಡಮ್ನ. ಹಾಗಾಗಿ ನನ್ನ ಅದೇ ಪರ್ಸನಲ್ ರೀಸನ್ನು ಇದೊಂದು ನಮ್ಮದು ಗರ್ಭ ಸಂಸ್ಕಾರಕ್ಕೋಸ್ಕರ ಅಂತನಲ್ಲ, ನಮ್ಮ ಪರ್ಸನಲ್ ಡೆವಲಪ್ಮೆಂಟು ಆಗುತ್ತೆ ಇದರಿಂದ. ಹಾಗಾಗಿ ನಿನಗೆ ಹೇಗೆ ಅನಿಸ್ತು?
ನನಗೆ ನಿಜ ಹೇಳಬೇಕು ಅಂದರೆ ಗರ್ಭ ಸಂಸ್ಕಾರ ಅಂದರೆ ಈಗ ನಾವು ದಂಪತಿಗಳೇನು ಪ್ಲ್ಯಾನಿಂಗಲ್ಲಿ ಇರ್ತೀವಿ ಅದಷ್ಟಕ್ಕೆ ಮಾತ್ರ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ. ಮತ್ತೇನಂದರೆ ಇವಾಗ ನೀವು ವರ್ಕಿಂಗ್ ಇದ್ದೀರಲ್ವಾ, ನಿಮ್ಗೆ ಎಷ್ಟರ ಮಟ್ಟಿಗೆ ಇದರಲ್ಲಿ ಇನ್ವಾಲ್ವ್ ಆಗ್ತೀರಿ ಅಂತ ಗೊತ್ತಿರಲಿಲ್ಲ ನನಗೆ. ಬಿಡಿ, ನನಗೆ ಇದರಲ್ಲಿ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇತ್ತು. ಎನಿಹೌ ನಾನು ಅಟೆಂಡ್ ಆಗ್ತಿದ್ದೆ.
ಬಟ್ ನಿಮ್ಮನ್ನ ಕೇಳಿದಾಗ ನೀವು ಕೂಡ ಅಟೆಂಡ್ ಆದ್ರಲ್ವಾ, ನನಗೆ ತುಂಬ ಖುಷಿ ಆಯಿತು. ಕೆಲವೊಂದು ದಿನ ಬಿಡಿ ನಿಮಗೆ ವರ್ಕ್ ಪ್ರೆಷರ್ ಇತ್ತು, ಅಟೆಂಡ್ ಆಗೋಕ್ಕಾಗಿಲ್ಲ, ಅದು ಬೇರೆ ವಿಷಯ. ನಿಜ ನೀವು ಅಟೆಂಡ್ ಮಾಡಿದ್ದು ನನ್ನ ಜೊತೆ ತುಂಬ ಖುಷಿ ಆಯಿತು. ಮತ್ತೇನು ಅಂದರೆ, ಅವರು ಇದು ಬರೀ ತಾಯಿ ಆಗೋಳ್ಗೆ ಮಾತ್ರ ಅಲ್ಲ, ತಂದೆ ಆಗೋರ್ಗೂ ಇದೆ ಅಂತ ಹೇಳ್ದವಾಗ ಏನಿರ್ಬೋದಪ್ಪ, ಇನ್ನು ತಂದೆ ಆಗೋರಿಗೆ ಗರ್ಭ ಸಂಸ್ಕಾರ ಅಥವಾ ಗರ್ಭಪೂರ್ವ ಸಂಸ್ಕಾರದ ಬಗ್ಗೆ ಏನಿರುತ್ತೆ ಅಂತ ಅಂದ್ಕೊಂಡಿದ್ದೆ.
ನೀನು ಇದು ಕನೆಕ್ಷನ್ ಇಲ್ಲ ಅಂತ ತಿಳ್ಕೊಂಡ್ಯಾ? ಅಲ್ಲ, ಎಲ್ಲದಕ್ಕೂ ತಂದೆ ಬೇಕೇ ಬೇಕಾಗಿರುತ್ತೆ, ತಿಳಿತಾ?
ಓಕೆ, ಸೊ ಅಂತ ಅಂದ್ಕೊಂಡಿದ್ದೆ. ನೀವು ವರ್ಕ್ ಪ್ರೆಷರ್ ಮಧ್ಯನೂ ಅದನ್ನ ಹ್ಯಾಂಡ್ಲ್ ಮಾಡಿದ್ರಲ್ವ, ತುಂಬ ಸಂತೋಷ ಆಯಿತು. ಅವ್ರ ಫುಡ್ ಸ್ಟೈಲ್ನ ಚೇಂಜ್ ಮಾಡೋಕ್ಕೆ ಹೇಳಿದ್ರಲ್ವ, ಗ್ರ್ಯಾಜುವಲಿ ಇದು ಕಷ್ಟ ಅನಿಸಿತ್ತು, ಮಾಡ್ಬೋದು ಅಂತ ಅನಿಸಿತ್ತು. ಬಟ್ ಗ್ರ್ಯಾಜುವಲಿ ನಾವು ಅದನ್ನ ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ತಾ ಹೋದವಾಗ ಎಷ್ಟು ಬೇಗ ರಿಸಲ್ಟ್ ಗೊತ್ತಾಯಿತು ಅಂದರೆ, ಬಾಡಿ ಲೈಟ್ ವೆಯ್ಟ್ ಆಗ್ತಾ ಹೋಗುತ್ತಲ್ಲ, ಅದು ನಮಗೆ ಗೊತ್ತಾಗುತ್ತೆ. ವಾವ್, ಇದರಿಂದ ಇಷ್ಟು ಒಂದು ಆಹಾರ ಪದ್ಧತಿನ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಇಷ್ಟೆಲ್ಲ ಚೇಂಜಸ್ ಆಗುತ್ತಾ ನಮ್ಮ ಬಾಡಿಲಿ ಅಂತ ಅನ್ಸುತ್ತೆ. ಏನು ಕೇವಲ ಬರೀ ಅಂದರೆ ಏನೋ ಒಂದು ಸಲಾಡ್ ತಿನ್ಕೊಂಡಿರೋದು ಅಥವಾ ಏನೋ ಒಂದು ಜ್ಯೂಸ್ ಕುಡ್ಕೊಂಡಿರೋದು ಅಂತ ಅಲ್ವಲ್ಲ, ನಮ್ಮ ಡೈಲಿ ನಾವು ಏನು ತಿಂತೀವೋ ಅದರಲ್ಲೇ ಮತ್ತೆ ಆ್ಯಡ್ ಆನ್ ಏನೇನು ಆಗಬೇಕು ಅಂತ ಅವ್ರು ಹೇಳ್ತಾ ಹೋಗ್ತಾರಲ್ವ, ನನಗೆ ಅದು ತುಂಬ ಇಷ್ಟ ಆಯಿತು. ಫುಡ್ ಸ್ಟೈಲ್ ಬಿಟ್ಟರೆ ಅವ್ರು ಮಾಡಿಸೋದು ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ಸು, ಆಮೇಲೆ ಕೆಲವೊಂದು ಮುದ್ರೆಗಳನ್ನು ಮಾಡಿಸ್ತಾರಲ್ವ, ಅದೆಲ್ಲ ನನಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯಿತು.
ಓಕೆ, ಆದರೆ ಇದು ಓನ್ಲಿ 11 ಡೇಸ್ಗೆ ಯಾವುದು ಫಿಕ್ಸ್ ಆಗಿರಬಾರ್ದು. ನಮ್ಮ ಲೈಫ್ ಈ ಆಕ್ಟಿವಿಟೀಸ್ನ ನಾವು ಫುಲ್ ನಮ್ಮ ಫುಲ್ ಲೈಫಲ್ಲಿ ನಾವು ಇದನ್ನ ಕಂಟಿನ್ಯೂ ಇಟ್ಕೊಂಡ್ರೆ ನಮ್ಮ ಹೆಲ್ತ್ಗೂ ಒಳ್ಳೇದು, ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ. 11 ಡೇಸ್ ಪ್ರೋಗ್ರಾಮು ಅವ್ರು ಸೆಟ್ ಮಾಡಿರ್ತಾರೆ, ಆದರೆ ಹೋಲ್ ಲೈಫ್ನ ನಾವು ಸೆಟ್ ಮಾಡ್ಕೋಬೇಕು. ಹಾಗಾಗಿ ಯಾರು ಇದನ್ನ ಮಿಸ್ ಮಾಡ್ಕೋಬೇಡಿ, ಪ್ರತಿಯೊಬ್ಬರು ಇದನ್ನ ತಗೊಳ್ಳಿ, ಈ ಆಕ್ಟಿವಿಟೀಸ್ನ ನಿಮ್ಮ ಲೈಫಲ್ಲಿ ಆ್ಯಡ್ ಮಾಡ್ಕೊಳ್ಳಿ.
ಖಂಡಿತ.
ಹಾಗಾಗಿ ನಾವು ಶುಭ ಮ್ಯಾಮ್ಗೆ ನಾನು ಮತ್ತೆ ನಮ್ಮ ವೈಫು ಗಾಯತ್ರಿ ಭಟ್ಟ ಇಬ್ಬರು ನಾವು ಪ್ಲೀಸ್ ರೆಕಮೆಂಡ್ ಮಾಡ್ತೀವಿ. ಪ್ರತಿಯೊಬ್ಬರು ಈ ಕೋರ್ಸ್ನ ತಗೊಳ್ಳಿ, ನಿಮ್ಮ ಲೈಫ್ನ ಇನ್ನೂ ಜಾಯ್ಫುಲ್ ಆಗಿ ಎಂಜಾಯ್ ಮಾಡಿ ಅಂತ ಹೇಳಿ ನಮ್ಮ ಕಡೆಯಿಂದ ಕೇಳ್ಕೊತೀವಿ. Thank you Shubha ma'am, ಈ ಥರ ಸಪೋರ್ಟ್ ಕೊಟ್ಟಿರೋದಕ್ಕೆ ನಮಗೆ. Thank you so much.
ಹೌದು. ಮತ್ತೆ ಅವ್ರು 11 ಡೇಸ್ ಗರ್ಭ ಸಂಸ್ಕಾರದ ವರ್ಕ್ಶಾಪ್ ಅಂತ ಕೊಟ್ಟಿರ್ಬೋದು. ಅದು ನಾವು ಲೈಫ್ ಲಾಂಗ್ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋ ಥರ ಇದೆ, ಅಳವಡಿಸ್ಕೊಡ್ಲೇಬೇಕು. ಹಂಗಂದ್ರೆ ಮಾತ್ರ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ ಆ್ಯಕ್ಚುಲಿ. ಮತ್ತೇನು ಕೇಳಿದ್ರೆ, ಇದು ನಮಗೆ ಮಾತ್ರ ಅಲ್ಲ, ನಮ್ಮ ಲೈಫ್ ಸ್ಟೈಲಿಂದ ನಮ್ಮ ಮಗುನೂ ಕೂಡ ಚೆನ್ನಾಗಿ ಆಗುತ್ತೆ ಅಂತ ಅಂದಾಗ ಖಂಡಿತವಾಗ್ಲೂ ನಾವಿದನ್ನ ಮಾಡೇ ಮಾಡ್ತೀವಿ.
ಹೌದು.
ಮತ್ತೊಂದೇನು ಅಂದರೆ, ನನಗೆ ಇದ್ರಲ್ಲಿ ತುಂಬ ಇಷ್ಟ ಆಗಿದ್ದೇನು ಗೊತ್ತಾ, ಪ್ರೇಮ ಸಂಸ್ಕಾರ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ನಮ್ಮಿಬ್ಬರ ಮಧ್ಯೆ ಪ್ರೀತಿ ಇರೋದಕ್ಕೆ ನಾವಿಷ್ಟು ವರ್ಷ ಸಂಸಾರ ಮಾಡ್ಕೊಂಡು ಬಂದ್ವಿ, ಒಂದು ಮಗಳು ಕೂಡ ಇದ್ದಾಳೆ.
ಮಕ್ಕಳು ಆಗಿದೆ ಹಾಗಾದ್ರೆ, ಹಾಗಾಗಿ.
ಆದರೆ ಎಲ್ಲೋ ಈ ಬ್ಯುಸಿ ಲೈಫ್ ಸ್ಕೆಡ್ಯೂಲಲ್ಲಿ ನಮ್ಮನ್ನು ನಾವು ಮರ್ತಿದ್ವಿ ಅಂತ ಅನಿಸ್ತಾ ಇತ್ತು ನನಗೆ. ನಾನೇನೋ ಹೇಳೋದಕ್ಕೆ ಬರ್ತೀನಿ, ತಾಳು ನಾನು ಫೋನಲ್ಲಿದ್ದೀನಿ ಅಥವಾ ಆಫೀಸ್ ಮೀಟಿಂಗಲ್ಲಿದ್ದೀನಿ ಅಂತ ನೀವು ಹೇಳ್ತಿದ್ರಿ. ಮೀಟಿಂಗಲ್ಲಿದ್ದಾರಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾಗ್ತಿದ್ದೆ. ಆದರೆ ಎಷ್ಟೋ ನಾನು ಹೇಳಬೇಕು ಅಂದ್ಕೊಂಡಿರೋ ಮಾತು ನನ್ನಲ್ಲೇ ಇತ್ತು, ನಿಮಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಸೊ ಈ ಒಂದು ಸಂಸ್ಕಾರದ ಮೂಲಕ ನನ್ಗದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕಾಯ್ತು. ಅವ್ರಿಗೂ ಕೂಡ ಪಾಪ, ಅವ್ರಿಗೂ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಇತ್ತು. ಆದರೆ ಆಗ್ತಾ ಇರಲಿಲ್ಲ. ಆಫೀಸ್ ವರ್ಕು, ಈಗ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ವರ್ಕ್ಗಳು ಜಾಸ್ತಿ ಇರುತ್ತೆ. ಸೊ ಅದರಿಂದ ಆಗ್ತಿರ್ಲಿಲ್ಲ. ಇದೊಂದು ಗರ್ಭ ಪೂರ್ವ ಸಂಸ್ಕಾರ ಅನ್ನೋದು ಏನಿದೆ, ಆ ಟೈಮು ನಾವು ಅದಕ್ಕೆ ಅಂತ ಫಿಕ್ಸ್ ಮಾಡಿರ್ತೀವಲ್ವಾ. ಸೊ ನಮ್ಗೆ ಬೇಡ ಅಂದ್ರೂ ನಮ್ಗೆ ಮನಸ್ಸಲ್ಲಿ ಏನಿದೆ, ನಾವು ಏನು ಮಾಡಬೇಕು ಅಂದ್ಕೊಂಡಿದ್ವಿ ಅದನ್ನ ನಮ್ಮಿಂದ ಹೊರಗೆ ತರುತ್ತೆ. ಮತ್ತೆ ನಂಗೆ ಇಷ್ಟವಾಗಿದ್ದೆ ಏನು ಗೊತ್ತಾ, ಪ್ರತಿಯೊಂದು ದಿನಾನೂ ಅವರು ಕತೆಗಳ, ಪುರಾಣ ಕತೆಗಳ ಮೂಲಕ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರಲ್ವಾ, ನನಗೆ ನಿಜ ಅದು ತುಂಬಾ ಇಷ್ಟ ಆಯ್ತು.
ಓಕೆ.
ಅಂದ್ರೆ ನಮ್ಗೆ ಯಾವಾಗ್ಲೂ ನೆನಪಿರುತ್ತೆ, ಏನೋ ಒಂದು ಹೇಳ್ತಾರೆ ಸ್ಪಿರಿಚುವಲ್ ಆಗಿ ಏನೋ ಒಂದು ಉದ್ದ ಭಾಷಣ ಮಾಡ್ತಾರೆ ಅಂದ್ರೆ ಒಂದಷ್ಟೊತ್ತು ಕೇಳ್ತೀವಿ ನಾವು, ಒಂದು ಇಷ್ಟು ಹೇಳಿದ್ರೆ ಒಂದಿಷ್ಟು ನಮ್ಮ ತಲೆ ಒಳಗಡೆ ಹೋಗಿರುತ್ತೆ.
ಅಲ್ಲ, ಯಾವಾಗ್ಲೂ ಭಾಷಣ ಹೇಳಿದ್ದು ಆಕ್ಚುಲಿ ತಲೆಗೆ ಹೋಗಲ್ಲ, ಕತೆಗಳು ಬೇಗ ಬೇಗ ತಲೆಗೆ ಹೋಗುತ್ತೆ ಅಲ್ವಾ?
ಆದ್ರೆ ಹೌದೌದು ಹೌದು.
ನಿಜ.
ಸೊ ನನ್ಗೆ ಅದು ತುಂಬಾನೇ ಇಷ್ಟ ಆಯ್ತು. ಆಮೇಲೆ ಪ್ರತಿದಿನಾನು ಅವರು ಹೇಳ್ತಿದ್ರಲ್ವ, ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತಿದ್ರು. ಅಂದ್ರೆ ನಾವು ಅದನ್ನ ನಮ್ಮ ಲೈಫಲ್ಲಿ ಮಾಡ್ಕೊಂಡ್ರೆ ನಾವ್ ಎಷ್ಟು ಚೆನ್ನಾಗಿರ್ತೀವಿ ಅಂತ 11 ಡೇಸಲ್ಲೇ ನಮ್ಗೆ ಗೊತ್ತಾಯ್ತು.
ಹೌದು
ಖಂಡಿತ ನಾವ್ ಇದನ್ನ ಮುಂದುವರ್ಸೋಣ, ಮತ್ತೆ ಬೇಡ ಸುಮ್ನೆ ಹಂಗೆ ಬಿಡೋದ್ ಬೇಡ.
ಹೌದು, ನಿಜ. ಸರಿ,
ಆದ್ರೆ ನಂದೇನು ಗೊತ್ತಾ ಉದ್ದೇಶ, ನಾವ್ ಇದರಿಂದ ಎಷ್ಟು ಪ್ರಯೋಜನ ಪಡ್ಕೊಂಡಿದೀವಲ್ವಾ, ನಮ್ ತರಾನೇ ಇನ್ನು ಎಷ್ಟೋ ಜನ ಒಬ್ಬ ಮಕ್ಕಳಾಗ್ದವ್ರು ಇರ್ತಾರೆ, ಅಥವಾ ನಾವು ಒಳ್ಳೆ ಮಕ್ಕಳನ್ನ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಏನೇನೋ ಸರ್ಕಸ್ ಮಾಡೋರು, ಅವ್ರಿಗೆ ದೇವಸ್ಥಾನಕ್ಕೆ ಹೋಗ್ತಾರೆ, ಅಥವಾ ಬೇರೆ ಏನೇನೇನೇನೋ ಎಲ್ಲೆಲ್ಲೋ ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಹೋಗ್ತಾರೆ.
ಹೌದು. ಡಾಕ್ಟರ್ಸ್ ಹತ್ರ ಹೋಗಿ ಮೆಡಿಸಿನ್ ತಗೋತಾರೆ. ಈಗ ಇವಾಗೆಲ್ಲ ಹೇಗೆ ಮೆಡಿಸಿನ್ ತಗೊಂಡ್ರು ಕೆಲವೊಂದು ಬಾಡಿಗೆ ಪಾಸಿಟಿವ್ ಆಗಲ್ಲ. ಅದು ಆಕ್ಚುಲಿ ಇವಾಗ ಇರೋ ಹೇಳ್ತೀನಿ ಅಂತ ಯಾರು ಬೇಜಾರಾಗ್ಬೇಡಿ, ಅಲೋಪತಿಗೂ ಕೆಲವೊಂದು ಪಾಸಿಟಿವ್ ಕೊಡೋಕ್ಕಿಂತ ನೆಗೆಟಿವ್ಗಳು ತುಂಬಾ ಕೊಡ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಈ ತರ ಪ್ರೋಗ್ರಾಮ್ ಅಟೆಂಡ್ ಮಾಡ್ಕೊಂಡ್ರೆ ಗರ್ಭ ಸಂಸ್ಕಾರಕ್ಕಂತಲ್ಲ, ನಮ್ಮ ಲೈಫ್ಗೆ ನಮ್ಮ ಬಾಡಿಗೆ ತುಂಬಾ ಬೇಕಾಗಿರುತ್ತೆ. ಇದನ್ನ ಪ್ರತಿಯೊಬ್ರು ಪೇರೆಂಟ್ಸ್ ಆಗೋರು ಇದನ್ನ ಕಂಡಕ್ಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ ನನ್ಗೆ, ಅಲ್ವಾ?
ಹೌದೌದು. ಮತ್ತೆ ಕೆಲವೊಬ್ಬೊಬ್ರಿಗೆ ಸ್ಪಿರಿಚುವಲ್ ಬೇಬಿ ಬೇಕು ಅಂತ ಇರುತ್ತೆ. ಸೊ ಇಂಥವ್ರು ಇವಾಗ ಆಧ್ಯಾತ್ಮ, ಇವಾಗ ನಮ್ಗೆ ಹಳೆ ಕಾಲದಲ್ಲೆಲ್ಲ ಅಮ್ಮಂದ್ರು ಎಲ್ಲ ನಮ್ಗೆ ಇವಾಗ ನಮ್ಮ ಫಸ್ಟ್ ಫಸ್ಟ್ ಬೇಬಿಲೇ ನೋಡಿದೀವಿ, ಒಳ್ಳೆ ಪುಸ್ತಕಗಳನ್ನ ಓದು, ಹಂಗ್ ಮಾಡ್ಬೇಡ ಹಿಂಗ್ ಮಾಡ್ಬೇಡ ಅಂತ ಕೆಲವೊಂದಿಷ್ಟು ಹೇಳ್ತಿದ್ರು.
ಹೌದು. ಓಕೆ ಓಕೆ, ನೀನ್ ತುಂಬಾ ಇನ್ಫಾರ್ಮೇಶನ್ ಕೊಡ್ತಾ ಇದೀಯ ಅನ್ಸುತ್ತೆ ಅಲ್ವಾ ಈ ವಿಡಿಯೋದಲ್ಲಿ?
ಆದರೆ ಈ ಅಟೆಂಡ್ ಮಾಡೋರು ಆ್ಯಕ್ಚುಲಿ ಈ ಪ್ರೋಗ್ರಾಮ್ಗೆ ಹೋದ್ರೆ ಮಾತ್ರ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಅಷ್ಟು I think so ಇವಾಗ ಇಷ್ಟು ಕೊಟ್ಟಿರೋ ಇನ್ಫಾರ್ಮೇಶನ್ ಸಾಕು ಅನ್ಸುತ್ತೆ. ಇನ್ನು ಮಿಕ್ಕಿರೋ ಇನ್ಫಾರ್ಮೇಶನ್ಗೆ ಶುಭ ಮ್ಯಾಮ್ನ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ಕೊಂಡ್ರೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ. I think so ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದು ನಾವು ಚೆನ್ನಾಗಿದೆ ಅನ್ಸುತ್ತೆ ಅಲ್ವಾ?
ಸಿಗತ್ತೆ. ನಾನು ಇಷ್ಟೇ ಚಿಕ್ಕದಾಗಿ ಹೇಳ್ತೀನಿ ನಾನು. ಏನೇನೋ ಸ್ಪಿರಿಚುವಲ್ ಬೇಬಿ ಬೇಕು ಅಥವಾ ಒಳ್ಳೆ ಸಂಸ್ಕಾರನ ಹೊಂದಿರಬೇಕು ಅಂತ ಇರುತ್ತಲ್ವಾ.
ಹೌದು
ಸೊ ಅವ್ರಿಗೆ ಈ ಧ್ಯಾನ ಮತ್ತೆ ಸತ್ಸಂಗಗಳು ಮತ್ತೆ ಯೋಗ ಮಾಡೋದ್ರಿಂದ ಅದು ಹೆಂಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಕೂಡ ಅವ್ರು ತಿಳಿಸ್ಕೊಡ್ತಾರೆ.
ಹೌದು ಹೌದು, ನಿಜ.
ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡುತ್ತೆ, ಧೈರ್ಯ ಮೂಡುತ್ತೆ. ಮತ್ತೆ ನಾವು ಹೆಲ್ದಿ ಆಗಿದ್ದಾಗ ಬೇಬಿ ಕೂಡ ಹೆಲ್ದಿ ಆಗಿರುತ್ತೆ.
ನಿಜ.
ಸೊ ಈ ಗರ್ಭ ಸಂಸ್ಕಾರ ಅನ್ನೋದನ್ನ ತುಂಬಾ ಕಡೆ ನೋಡಿದೀನಿ, ಅದ್ರ ಬಗ್ಗೆ ನಾನು ಕೇಳಿದೀನಿ, ಓದಿದ್ದೀನಿ ಕೂಡ. ಆದ್ರೆ ಈ ಗರ್ಭಪೂರ್ವ ಸಂಸ್ಕಾರ ಅನ್ನೋದನ್ನ ಇನ್ನು ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ನಾನು ನೋಡೇ ಇಲ್ಲ, ಕೇಳೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನನ್ಗೆ ಈ ಕಾನ್ಸೆಪ್ಟ್ ಕೇಳಿದವಾಗಲೇ ತುಂಬಾ ಇಷ್ಟ ಆಯ್ತು.
ಓಕೆ.
ಗರ್ಭಧಾರಣೆ ಮಾಡೋದ್ಕಿಂತ ಮುಂಚೆನೆ ನಾವು ಹೇಗೆ ಮೆಂಟಲಿ ಪ್ರಿಪೇರ್ ಆಗಬೇಕು ಮಗುಗೋಸ್ಕರ, ನಾವು ಅದನ್ನ ಸರಿಯಾಗಿ ನಮ್ಮ ಲೈಫ್, ಮಗು ನಮ್ಮ ಲೈಫಲ್ಲಿ ಬಂದ ತಕ್ಷಣ ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು, ನಮ್ಮ ಹತ್ರ ಆಗುತ್ತಾ ಇಲ್ವಾ, ಎಲ್ಲನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇರುತ್ತಲ್ವಾ.
ನಿಜ. ಹೌದು ಹೌದು,
ಸೊ ಆ ಕ್ವಶನ್ ಮಾರ್ಕ್ಗೆಲ್ಲ ಆನ್ಸರ್ ಕೊಡುತ್ತೆ ಈ ಗರ್ಭಪೂರ್ವ ಸಂಸ್ಕಾರ.
ನಿಜ. ಹಾಗಾಗಿ ನಾವಿಬ್ರು ಹೇಳ್ತೀವಿ ಜೊತೆಗೆ ಪ್ರತಿಯೊಬ್ರು ಈ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ಕೊಳ್ಳಿ, ಅಟೆಂಡ್ ಮಾಡಿ. ಇದು ಬೇರೆ ತರ ಆನ್‌ಲೈನ್ ಕೋರ್ಸೇ ಆದ್ರೆ ಬೇರೆಯವರು, ನಾನು ಬೇರೆ ಕೋರ್ಸನ್ನ ಅಟೆಂಡ್ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಇದು ತುಂಬಾ ಇಂಟ್ರಾಕ್ಟಿವ್ ಆಗಿತ್ತು, ಚೆನ್ನಾಗಿತ್ತು. ನೀವು ಡೆಫಿನೆಟ್ ಆಗಿ ಯೂಸ್ ತಗೋತೀರಾ ಅಂತ ಅನ್ಸುತ್ತೆ ನನಗೂ, ಯಾಕಂದ್ರೆ ನಾನು ಯೂಸ್ ತಗೊಂಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ರು ಇದನ್ನ ಅಟೆಂಡ್ ಮಾಡಿ.
ಹೌದು, ಪ್ರತಿಯೊಂದು ತಂದೆ ತಾಯಿನೂ ಕೂಡ ಯೋಚನೆ ಮಾಡಲೇಬೇಕಾದ ವಿಷಯ. ಮದುವೆ ಆದ ತಕ್ಷಣ ಎಲ್ಲರೂ ಮಗ ಮಗಳು ಜಾಬಲ್ಲಿ ಇದ್ದಾರೆ ಅಂತ ಸುಮ್ಮನಿದ್ಬಿಡ್ತಾರೆ. ಇಬ್ರು ಜಾಬಲ್ಲಿರೋ ಹುಡುಗನ ನೋಡಿ ಮದುವೆ ಮಾಡ್ತಾರೆ, ಜಾಬಲ್ಲಿರೋ ಹುಡುಗಿನ ನೋಡಿ ಮದುವೆ ಮಾಡ್ತಾರೆ. ಆದರೆ ಮದುವೆ ಆದಮೇಲೆ ಅವ್ರು ಹೆಂಗೆ ಕ್ವಾಲಿಟಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದೌದು, ನಿಜ
ಇಬ್ರಿಗೂ ಟೈಮ್ ಕೊಡೋದಕ್ಕಾಗಲ್ಲ.
ನಿಜ.
ಮದುವೆಗಿಂತ ಮುಂಚೆ ಎಷ್ಟೆಷ್ಟೋ ಕನಸುಗಳನ್ನ ಕಂಡಿರ್ತೀವಿ ನಾವು.
ಹೌದು, ನಿಜ.
ಆದರೆ ಮದುವೆ ಆದಮೇಲೆ ಅಯ್ಯೋ ಇಷ್ಟೇನಾ ಲೈಫು ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಈ ಎಲ್ಲ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದರಲ್ಲಿ ನಾವು ಕಾಣ್ಬೋದು.
ಹೌದು.
ತಂದೆ ತಾಯಿಗಳು ಅದರಿಂದ ಯೋಚನೆ ಮಾಡಲೇಬೇಕು. ನಾವು ಮದುವೆ ಮಾಡಿ ಹಂಗೆ ಬಿಡಬಾರ್ದು, ಮಕ್ಕಳಿಗೆ ಗರ್ಭಪೂರ್ವ ಸಂಸ್ಕಾರದ ಒಂದು ಸಂಸ್ಕಾರವನ್ನು ಕೂಡ ಕೊಡಬೇಕು. ಅದ್ರ ಬಗ್ಗೆ ಖಂಡಿತವಾಗ್ಲೂ ತಂದೆ ತಾಯಿಗಳು ಯೋಚನೆ ಮಾಡಿ. ಇದು ಎಲ್ಲರೂ ಕೊಡಲೇಬೇಕಾದಂಥ ಸಂಸ್ಕಾರ. ನಾವು ಮರ್ತಿರೋ ಸಂಸ್ಕಾರನ ಮತ್ತೆ ನಮಗೆ ನೆನಪು ಮಾಡುತ್ತೆ, ನಮ್ಮಲ್ಲಿ ಆ ಸಂಸ್ಕಾರದ ಬೀಜವನ್ನ ಬಿತ್ತುತ್ತೆ.
ಓಕೆ.
ಸೊ ಇದು ನಮಗೆ ಹುಟ್ಟಲಿರೋ ಮಗುಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
I think ಇಷ್ಟು ಸಾಕು ಅಂತ ಅನ್ಸುತ್ತೆ. ಇನ್ನು ಮುಂದಿನ ಇನ್ಫಾರ್ಮೇಶನ್ ಬೇಕಾದವರು ಮ್ಯಾಮ್ನೇ ಕನೆಕ್ಟ್.
ಆಯ್ತು, ಮತ್ತೆ ನೀನು ಮತ್ತೆ ಬಿಟ್ಟಿದೆ ನಂಗೆ ಗೊತ್ತಿಲ್ಲ. ಓಕೆನಾ? Thank you Shubha ma'am, thank you so much, thank you for your guidance.
Thank you Shubha ma'am. ಖಂಡಿತವಾಗ್ಲೂ thanks ಹೇಳಲೇಬೇಕು. ನಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ನಿಮ್ಮ ಹತ್ರ ಮುಕ್ತವಾಗಿ ಶೇರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ದೀರಾ. ಮತ್ತು ಈ ಗರ್ಭಪೂರ್ವ ಸಂಸ್ಕಾರದಂಥ ಸಂಸ್ಕಾರವನ್ನು ಉಪನಿಷತ್ತುಗಳ ಅಧ್ಯಯನವನ್ನು ಮಾಡಿ ನಮ್ಮ ಋಷಿಮುನಿಗಳು ಏನು ಕೊಟ್ಟಿದ್ದಾರೆ, ನಮ್ಮ ಯೋಗ ಶಾಸ್ತ್ರ ಅಥವಾ ಆಯುರ್ವೇದ ಶಾಸ್ತ್ರ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಇದೆಲ್ಲದರಿಂದ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ಅದನ್ನು ಅಧ್ಯಯನ ಮಾಡಿ ನಮಗೆ ತಿಳಿಸ್ಕೊಡ್ತಾ ಇದ್ದೀರಾ. Thank you so much Shubha ma'am.
Thank you.